ತಹಶೀಲ್ದಾರ್ ಆದೇಶ ಧಿಕ್ಕರಿಸಿ ಪಾಣೆಮಂಗಳೂರು ಹಳೆ ಸೇತುವೆಯಲ್ಲಿ ವಾಹನಗಳು ಸಂಚಾರ ಮಾಡುವ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಜನರ ಸುರಕ್ಷತೆಯ ದೃಷ್ಟಿಯಿಂದ ಪಾಣೆಮಂಗಳೂರು ಹಳೆ ಸೇತುವೆಯಲ್ಲಿ ಯಾವುದೇ ವಾಹನಗಳು ಸಂಚಾರ ಮಾಡದಂತೆ ಪುರಸಭೆ ಕ್ರಮ ಕೈಗೊಳ್ಳುವಂತೆ ಆದೇಶ ಮಾಡಲಾಗಿತ್ತು. ಆದೇಶ ಮಾಡಿ ಒಂದು ದಿನವಾದರೂ ಪುರಸಭೆ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಆದರೆ ಆದೇಶ ಹೊರಡಿಸಿದ ತಹಶೀಲ್ದಾರ್ ಅರ್ಚನಾ ಭಟ್ ಅವರು ಸೇತುವೆಯ ಎರಡು ಭಾಗದಲ್ಲಿ ಬಂದ್ ಮಾಡುವಂತೆ ತಿಳಿಸಿದ್ದರು. ಆದರೆ ತಾಲೂಕಿನ ದಂಡಾಧಿಕಾರಿಯವರ ಆದೇಶವನ್ನು ಗಾಳಿಗೆ ತೂರಿ ನಿಯಮ ಬಾಹಿರ ಮತ್ತು ಕಾನೂನು ಬಾಹಿರವಾಗಿ ಮಾಡಿರುವ ಕ್ರಮ ಸರಿಯಲ್ಲ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ.
ನಾವು ಸ್ವಲ್ಪ ಇಲ್ಲಿ ವಿಷಯ ನಾವು ಸಾರ್ವಜನಿಕರ ಹಾಗೂ ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿತ, ತಾಲೂಕಾಡಳಿತ ಹಾಗೂ ಪುರಸಭೆಗೆ ನಾವು ಒಂದು ಮನವಿ ಏನಂದ್ರೆ, ಈ ಭಾಗದಲ್ಲಿ ಇದು ಹಳೆ ಸೇತುವೆ. ಈ ಭಾಗದಲ್ಲಿ ಯಾವುದೇ ರೀತಿಯ ಸೇತುವೆ ಬಿರುಕು ಮೂಡಲಿಲ್ಲ. ಯಾಕೆಂದ್ರೆ ಇದು ಯಾವುದೇ ಡ್ಯಾಮೇಜ್ ಆಗಲಿಲ್ಲ ಈ ಸೇತುವೆ. ಇದು ಸಣ್ಣ ಒಂದು ಈ ರಸ್ತೆಯ ಡಾಮರೀಕರಣ, ಅದು ಡಾಮರ್ ಎದ್ದು ಹೋಗಿದೆ. ಆದ್ರಿಂದ ಇದು ಏನೋ ಒಂದು ಯಾರೋ ಪೇಪರಲ್ಲಿ ಯಾರೋ ಒಂದು ಗಾಳಿ ಸುದ್ದಿ ಹಬ್ಬಿ ಇದು ಡ್ಯಾಮೇಜ್ ಆಗಿದೆ ಎಂಬ ಒಂದು ಇಂಥ ಒಂದು ಸುದ್ದಿ ಹಬ್ಬಿಸಿದ್ರಿಂದ ಈ ತಾಲೂಕಾಡಳಿತ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಇದನ್ನು ಬಂದ್ ಮಾಡುವಂಥ ಏಕಾಏಕಿ ದಿಢೀರ್ ನಿರ್ಧಾರ ಬಂದ್ ಮಾಡುವಂಥ ಒಂದು ವ್ಯವಸ್ಥೆಗೆ ಇಳಿದಿರೋದ್ರಿಂದ ಸಾರ್ವಜನಿಕರೆಲ್ಲರೂ, ಈ ಪಾಣೆಮಂಗಳೂರಿನ ಭಾಗದ ಎಲ್ಲ ಸಾರ್ವಜನಿಕರು ಬಂದು ಸೇರಿ ಇಲ್ಲಿ ನಾವು ಇವತ್ತು ಇದರ ಬಗ್ಗೆ ವಿರೋಧಿಸ್ತೇವೆ. ಅದರೊಟ್ಟಿಗೆ ನಾವು ಈಗ ಚೀಫ್ ಆಫೀಸರ್ಗೆ ಮಾತಾಡಿದ್ದೇವೆ ಹಾಗೂ ತಹಸೀಲ್ದಾರ್ಗೆ. ಬಂಟ್ವಾಳ ಪುರಸಭೆಯಲ್ಲಿ ಇವತ್ತು ಮೀಟಿಂಗ್ ಇತ್ತು. ಆ ಮೀಟಿಂಗಲ್ಲಿ ನಾವು ನಿರ್ಣಯ ಮಾಡಿ ಕಳಿಸಿದ್ದೇವೆ. ಸರ್ವ ಪಕ್ಷದ ಸದಸ್ಯರು ಇದರ ವಿರುದ್ಧ ಮಾತಾಡಿದ್ದಾರೆ. ಯಾಕೆಂದ್ರೆ ಈ ಸೇತುವೆ ಡ್ಯಾಮೇಜ್ ಆಗಿಲ್ಲ, ಇದರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಹಾಗೆ ಏನಾದರೂ ಇದ್ರೆ ಅವರು ಇನ್ಸ್ಪೆಕ್ಷನ್ ಮಾಡಲಿ, ವೆರಿಫೈ ಮಾಡಲಿ, ಅವರು ನೋಡಲಿ, ಚೆಕ್ ಮಾಡಲಿ. ಮಳೆಗಾಲ ಕಳೆದ ನಂತರ ಈಗ ಯಥಾಸ್ಥಿತಿಯಲ್ಲಿ ಇದು ಮುಂದುವರಿಲಿ. ಈ ಸೇತುವೆ ಯಾವುದೇ ರೀತಿಯ ಡ್ಯಾಮೇಜ್ ಆಗಿಲ್ಲ. ಆದ್ರಿಂದ ಎಲ್ಲರೂ ಒಕ್ಕೊರಲಾಗಿ ನಾವು ಸಾರ್ವಜನಿಕರು ಇದರ ವಿರುದ್ಧ ನಾವು ಪುರಸಭೆ, ತಾಲೂಕಾಡಳಿತ, ಜಿಲ್ಲಾ ಅಧಿಕಾರಿಗಳಿಗೆ ನಾವು ಈಗ ಮನವಿಯನ್ನು ನೀಡಿದ್ದೇವೆ. ನಮ್ಮ ನಿರ್ಣಯ ಕಾಪಿ ಈಗ ತಹಸೀಲ್ದಾರ್ ಮುಖಾಂತರ DCಗೆ ಮುಟ್ಟಿದೆ. ಆದ್ರಿಂದ ಈಗ ಚೀಫ್ ಆಫೀಸರ್ ನಮಗೆ ಖುದ್ದು ಫೋನ್ ಮಾಡಿ ಹೇಳಿದ್ರು, ಯಥಾಸ್ಥಿತಿ ಗಾಡಿ ಹೋಗ್ಲಿ ಅಂತ ಹೇಳಿದ್ರು. ಆದ್ರಿಂದ ಅವರು ಸಬ್ ಇನ್ಸ್ಪೆಕ್ಟರ್, ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರಿಗೂ ಈಗ ವಿಷಯ ಮುಟ್ಟಿಸ್ತಾರೆ. ಆದ ನಂತರ ನಾವು ಇಲ್ಲಿಂದ ಎಲ್ಲರೂ ಶಾಂತಿಯುತವಾಗಿ ನಾವು ಇಲ್ಲಿಂದ ಹೊರಡ್ತೇವೆ. ನಮ್ದು ಯಾವುದು ಅಶಾಂತಿ ಇಲ್ಲ. ಸರ್ಕಾರಕ್ಕೆ ಕ್ಲಿಯರ್ ಕಟ್ ಆಗಿ ನಾವು ಹೇಳಿದ್ದೇವೆ, ಈ ರಸ್ತೆ ಯಾವುದೇ ರೀತಿಯ ಇದು ಡ್ಯಾಮೇಜ್ ಆಗಿಲ್ಲ, ಈ ಸೇತುವೆ ಯಾವುದೇ ರೀತಿಯ ಡ್ಯಾಮೇಜ್ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಇದು ಸ್ವಲ್ಪ ಇದನ್ನು ಯಾವುದು ಡಾಮರೀಕರಣ ಮಾಡಿ ಇದನ್ನು ಅಭಿವೃದ್ಧಿಪಡಿಸುವಂತ ಕೆಲಸ ಇವತ್ತು ಆಗ್ಬೇಕಂತ ಹೇಳಿ ಈ ಊರಿನ ಪರವಾಗಿ ನಾನು ಬಂಟ್ವಾಳ ಪುರಸಭೆಯ ಪಾಣೆಮಂಗಳೂರು ವಾರ್ಡಿನ ಸದಸ್ಯನಾಗಿ ಹಾಗೂ ನಮ್ಮೊಂದಿಗೆ ಇಲ್ಲಿನ ಮತ್ತೊಬ್ಬರು ಸದಸ್ಯರು ಇದ್ದಾರೆ, ಇದ್ರೀಸ್ ಅವರಿದ್ದಾರೆ. ಅದೇ ರೀತಿ ಗೂಡಿನ ಮರಿ ಸದಸ್ಯರು ಅವರು ಸಹ ಇದ್ದಾರೆ. ಮತ್ತೆ ನಮ್ಮ ಈ ಭಾಗದ ಸಾಲಾಭಿವೃದ್ಧಿಯ ಇದರ ಸಂಚಾಲಕರಾದಂಥ ವಿಶ್ವನಾಥ್ ನಾಯ್ಕ ಅವರು ಸಹ ನಮ್ಮೊಟ್ಟಿಗಿದ್ದಾರೆ ಹಾಗೂ ಎಲ್ಲ ಹಿರಿಯರು ಕಿರಿಯರು ನಮ್ಮೊಟ್ಟಿಗಿದ್ದಾರೆ. ಆದ್ರಿಂದ ನಾವು ಸರ್ಕಾರಕ್ಕೆ ಮೊತ್ತ ಮೊದಲಾಗಿ ಹೇಳಿದ್ದೇವೆ, ಇದು ಯಾವುದೇ ರೀತಿಯ ಡ್ಯಾಮೇಜ್ ಇಲ್ಲ, ಇದನ್ನು ಕೂಲಂಕುಷವಾಗಿ ನೀವು ಪರಿಶೀಲಿಸಿ ಮುಂದಿನ ದಿನಗಳಲ್ಲಿ ಸಂಚಾರ ಇಲ್ಲಿ ಆಗಬೇಕು, ಯಾವುದೇ ರೀತಿಯ ಇದನ್ನು ಬಂದ್ ಮಾಡಬಾರ್ದು ಎಂದೇಳಿ ನಾವು ಅವರಿಗೆ ಮನವಿಯನ್ನು ಸಹ ನೀಡಿದ್ದೇವೆ.
ಓಕೆ.